ಬನ್ನಿ ಹಾಗಾದ್ರೆ ಬಕೆಟ್ ಅಲ್ಲಿರುವಂತಹ ಆಡ್ ಬ್ಲೂನ ತಗೋದಕ್ಕಿಂತ ಮೊದಲೇ ಹೆಂಗೆಲ್ಲ ಚೆಕ್ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಈ ಬಕೆಟ್ ಐತಲ್ಲ, ಈ ಬಕೆಟ್ನ ತಗೊಂಡ್ಬಿಟ್ಟು ಇಲ್ಲಿ ಏನಂದ್ರೆ ನೋಡಿ, ಈ ರೀತಿಯಾಗಿ ರೌಂಡ್ ಹೊಡಿಸಿ ನೋಡಿದ್ರೆ ಲೀಕೇಜ್ ಇದ್ರೆ ತಗೊಂಬಾರ್ದು. ನೋಡಿ ಇಲ್ಲಿ ಐತಲ್ಲ, ಇದನ್ನು ಹಣ ಬಕೆಟ್ ಬೇಕು. ಇದಕ್ಕೆ ನಾನು ಟೇಪ್ ಹಾಕೊಂಡಿದ್ದೀನಿ ಕರೆಕ್ಟಾಗಿ. ಒಂದು ಸ್ವಲ್ಪ ಅಗಲ ಆಗಿರ್ತದೆ ಅದು ಹಳೇದಾದ್ಮೇಲೆ ಈ ಪೈಪು. ಆ ಟೇಪ್ ಹಾಕೊಂಡ್ರೆ ಏನಾಗುತ್ತೆ ಅಂದ್ರೆ, ಆ ಟೇಪ್ ಹಾಕೊಂಡಿದ್ರಿಂದ ಏನ ಏನ್ ಹೆಲ್ಪ್ ಆಗುತ್ತಂದ್ರೆ, ನಮ್ಮ ನೋಡಿ
ಈ ಪೈಪ್ಗೆ ಇರುವಂತ ಥ್ರೆಡ್ ಟೈಟ್ ಆಗಿ ಬಕೆಟ್ಗೆ ಕಚ್ಕೊಳ್ತದೆ ಮತ್ತು ಆಡ್ ಬ್ಲೂ ಹಾಳಾಗೋದಿಲ್ಲ. ಹಾಗಾಗಿ ಇದಕ್ಕೆ ಟೇಪ್ ಹಾಕೊಂಡ್ರೆ ಬಹಳ ಚೆನ್ನಾಗಿರ್ತದೆ,
ನೋಡಿ ಇದೈತಲ್ಲ ಕರೆಕ್ಟಾಗಿ ಇದೊಂದು ಹೋಲ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಆಡ್ ಬ್ಲೂ ಎಲ್ಲರೂ ಹಾಕ್ತಾರೆ. ಈಗ ನಾವು ಗಾಡಿಗೆ ಬಿ ಎಸ್ ಸಿಕ್ಸ್ ಗಾಡಿಗೆ ಡಿ ಎ ಪಿ ಆಡ್ ಬ್ಲೂನ ಹಾಕೋದು ಎಲ್ಲರಿಗೂ ಗೊತ್ತು. ಆದ್ರೆ ನನಗೆ ಗೊತ್ತಿರುವಂತಹ ಒಂದು ಸಣ್ಣ ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ಏನಪ್ಪಾ ಅಂದ್ರೆ, ಒಂದು ಸಣ್ಣ ಮಾಹಿತಿ ಆಗಿದ್ರು ಕೂಡ ಆಗಿದೆ.
ಉಪಯೋಗಕರ.
ಏನಪ್ಪಾ ಅಂದ್ರೆ, ಇನ್ನು ಎರಡು ಪಾಯಿಂಟ್ ಆಡ್ ಬ್ಲೂ ಇದ್ದಾಗ್ಲೇನೆ ಗಾಡಿಗೆ ಆಡ್ ಬ್ಲೂ ಹಾಕೋಬೇಕು, ಒಂದನೇದ್ದು. ಎರಡನೇ ಎರಡನೇ ಮಾಹಿತಿ ಬಂದು, ನಾವು ಆಡ್ ಬ್ಲೂ ಹಾಕೋ ಟೈಮಲ್ಲಿ ನಮ್ಮ ಬಕೆಟು ಇಪ್ಪತ್ತು ಲೀಟರ್ ಬಕೆಟ್ ಇದ್ದು, ಆ ಒಂದು ಟ್ಯಾಂಕ್ ಅಲ್ಲಿ ಇಪ್ಪತ್ತು ಲೀಟರ್ ಹಿಡಿದೇ ಇದ್ದಾಗ ಒಂದ್ ಲೀಟರ್ ಅಥವಾ ಎರಡ್ ಲೀಟರ್ ಅರ್ಧ ಲೀಟರ್ ಎಕ್ಸ್ಟ್ರಾ ಉಳ್ಕೊಂತದೆ ಬಕೆಟ್ ಅಲ್ಲಿ. ಅದು ಉಳಿತು ಅಂತ ಹೇಳ್ಬಿಟ್ಟು ನಾವು ಅದನ್ನ ನೀಟಾಗಿ ಮತ್ತೆ ಪ್ಯಾಕ್ ಮಾಡಿ ಮತ್ತೆ ಹಂಗೆ ಇಟ್ಬಿಟ್ಟು ಮತ್ತೆ ಒಂದು ಟೈಮು ಅದು ಜಾ ಅದ್ರ ಟ್ಯಾಂಕ್ ಅಲ್ಲಿ ಆಡ್ ಬ್ಲೂ ಖಾಲಿ ಆದಾಗ ಅದನ್ನ ಆಮೇಲೆ ಹಾಕೊಂಡ್ರಾಯ್ತು ಅಂತ ತೆಗೆದಿಟ್ಕೊಂಡು ನಾವು ಆಮೇಲೆ ಅದನ್ನ ಯೂಸ್ ಮಾಡಬಾರ್ದು. ಯಾಕಂದ್ರೆ ಯಾಕೆ ಯೂಸ್ ಮಾಡಬಾರ್ದು ಅಂದ್ರೆ, ಈಗ ಬಕೆಟ್ ತುಂಬಿರುವಾಗ ಪ್ಯಾಕ್ ಇರುತ್ತೆ, ಒಂದ್ ಒಂದಿಷ್ಟು ಗ್ಯಾಪ್ ಇರಲ್ಲ, ಅದ್ರಲ್ಲಿ ಗಾಳಿ ಓಡಾಡೋದಕ್ಕೆ ಜಾಗ ಇರಲ್ಲ. ಇವಾಗ ನಾವು ಅದನ್ನ ಬಕೆಟ್ ನ ಪೂರ್ತಿ ಖಾಲಿ ಮಾಡಿ ಒಂದ್ ಲೀಟರ್ ಇಲ್ಲ ಅರ್ಧ ಲೀಟರ್ ನಾವು ಅದ್ರಾಗ ಬಿಟ್ಟು ಇನ್ನ ಮತ್ತೆ ಮೂತಿ ಹಾಕಿ ಟೈಟ್ ಮಾಡಿ ಇಟ್ಟಾಗ ಆ ಬಕೆಟ್ ಖಾಲಿ ಜಾಗ ಇರುವ ಜಾಗದಲ್ಲಿ ಗಾಳಿ ತುಂಬಿಕೊಂಡಿರ್ತದೆ. ಆ ಗಾಳಿ ಅದ್ರ ಜೊತೆಗೆ ಈ ಆಡ್ ಬ್ಲೂ ಜೊತೆಗೆ ಮಿಕ್ಸ್ ಆದಾಗ ಏನಾಗುತ್ತೆ ಅಂದ್ರೆ, ಅದು ನೀಟಾಗಿ ಲೈಟ್ ಆಗಿ ಗಟ್ಟಿ ಆಗ್ತಾ ಇರ್ತದೆ, ತಲೆ ಕೂದಲ್ ತರ ಕಾಣಿಸಲ್ಲ. ಅದನ್ನ ನಾವು ಬಟ್ಟೆಲಿ ಯಂತ್ರಲ್ಲಾದ್ರೂ ಒಂದ್ ಸ್ವಲ್ಪ ಚಾನ್ಸಿ ನೋಡಿದಾಗ, ಅಂದ್ರೆ ಬಟ್ಟೆಯಲ್ಲಿ ಅಥವಾ ಯಂತ್ರಲ್ಲೇ ಆದ್ರೂ ಅದನ್ನ ಫಿಲ್ಟರ್ ಮಾಡಿ ನೋಡಿದಾಗ ಅದ್ರ ಒಳಗಡೆಯಿಂದ ತಲೆ ಕೂದಲ್ ತರ ಒಂಥರ ನಾರ್ ನಾರ್ ತರ ಸಿಗ್ತದೆ ಆಡ್ ಬ್ಲೂ. ಅದನ್ನ ನಾವು ಗಾಡಿ ಗಾಡಿಗೆ ಹಾಕಿದಾಗ, ನಾವು ಅದನ್ನ ಟ್ಯಾಂಕಿಗೆ ಹಾಕಿದಾಗ ಆ ಟ್ಯಾಂಕ್ ಒಳಗಡೆಯಿಂದ ಪೈಪ್ಗೆ ಸಪ್ ಆಗೋ ಟೈಮಲ್ಲಿ ಆ ಪೈಪಲ್ಲಿ ಏನಾಗತ್ತಂದ್ರೆ ಪೈಪು ಬ್ಲಾಕ್ ಆಗ್ಬಿಡ್ತದೆ. ಪೈಪು ಬ್ಲಾಕ್ ಆಯ್ತು ಅಂದ್ರೆ ನಮ್ಗೆ ಪೈಪ್ ಲೈನ್ ಎಲ್ಲ ಬ್ಲಾಕ್ ಆಯ್ತು ಅಂದ್ರೆ ಸ್ಪ್ರೇ ಆಗಲ್ಲ. ಆಡ್ ಬ್ಲೂ ಸ್ಪ್ರೇ ಆಗಲ್ಲ ಅಂದ್ರೆ ನಮ್ಗೆ ಯಾವ್ದೋ ಚೆಕ್ the engine, ಇನ್ನೊಂದು ಯೆಲ್ಲೋ ಕಲರು, ವಿಸಿಟ್ ವರ್ಕ್ಶಾಪ್, ಈ ತರ ಯಾವ್ದಾದ್ರು ಒಂದು ಲೈಟು ಸ್ಪೀಡೋಮೀಟರ್ ತೋರ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ತಗೊಂಡೋಗಿ ಶೋರೂಮ್ ಹತ್ರ ತೋರಿಸಿದಾಗ ಗಟ್ಟಿಯಾಗಿ ಒಂಥರ ಕಲ್ ತರ ಆಗುತ್ತೆ. ಒಂದು ಹಿಂದ್ಗಡೆ ವಿಡಿಯೋದಲ್ಲೇ ಒಂದು ತೋರಿಸಿದ್ದೆ ನಾನು, ಈ ರೀತಿಯಾಗಿ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವಾಗಿಂದ ಈ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀನಿ. ನಮ್ ಗಾಡಿ ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಯಾವುದೇ ಚೆಕ್ the engine, ಯಾವುದೇ ಸಮಸ್ಯೆನೇ ಇಲ್ಲ. ಒಂದು ವರ್ಷ ಆಗ್ತಾ ಬಂದು ಈ ರೀತಿಯಾಗಿ ನೀವು ಅಷ್ಟೇನೆ ಆಡ್ ಬ್ಲೂ ಹಾಕುವಾಗ ಏನೋ ಒಂದು ಅರ್ಧ ಲೀಟರ್ ಒಂದ್ ಲೀಟರ್ ಇದ್ರೂ ಕೂಡ ಅದನ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಮತ್ತೆ ಆ ಕರೆಕ್ಟ್ ಆಗಿ ಎರಡು ಪಾಯಿಂಟ್ ಆಡ್ ಬ್ಲೂ ಇದ್ದಾಗಲೇ ನೀವು ಆಡ್ ಬ್ಲೂನ ಹಾಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಮತ್ತೆ ಯಾರಿಗಾದ್ರೂ ಯೂಸ್ಫುಲ್ ಆಗೋದಿದ್ರೆ ನಮ್ಮ ಚಾಲಕ ಸಹೋದರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ವಿ. ನಮಸ್ಕಾರ.